Hemant Soren ಬಂಧನದ ಬಳಿಕ ಜಾರ್ಖಂಡ್ ರಾಜಕೀಯದಲ್ಲಿ ಸಂಚಲನ ಸೃಷ್ಟಿಯಾಗಿದೆ. ಜಾರ್ಖಂಡ್ನ ಮಹಾಮೈತ್ರಿ ಸರ್ಕಾರಕ್ಕೆ ವಿಶ್ವಾಸ ಮತ ಪರೀಕ್ಷೆ ಇಂದು ನಡೀತಾ ಇದೆ. ಕಾಂಗ್ರೆಸ್ ಜೆಎಂಎಂ ಮೈತ್ರಿಯ ಸಿಎಂಗಿಂದು ಅಗ್ನಿ ಪರೀಕ್ಷೆ ಎದುರಾಗಿದೆ. ಏನಾಗುತ್ತೆ ಜಾರ್ಖಂಡ್ನ ರಾಜಕೀಯ ಭವಿಷ್ಯ? hemant soren ರಾಜೀನಾಮೆ ಬೆನ್ನಲ್ಲೇ ಸೃಷ್ಟಿಯಾದಂಥ ಈ ಸಂಚಲನ ಇವತ್ತು ಮಹತ್ವದ ತಿರುವಿಗೆ ಸಾಕ್ಷಿಯಾಗ್ತಾ ಇದೆ. ಜಾರ್ಖಂಡ್ನ ಮಹಾಮೈತ್ರಿಯ ನಾಯಕರಾಗಿ ಚಂಪೈ ನೇಮಕವಾಗಿದ್ದಾರೆ. ಕಾಂಗ್ರೆಸ್ ಜೆಎಂಎಂ ಮೈತ್ರಿಯ ಸಿಎಂಗಿಂದು ಅಗ್ನಿ ಪರೀಕ್ಷೆ ಎದುರಾಗ್ತಾ ಇದೆ. ಈಗಾಗಲೇ ಆಪರೇಷನ್ ಭೀತಿ ಕೂಡ ನೂತನ ಸಿಎಂ ಆಗಿ ಪದಗ್ರಹಣಕ್ಕೆ ಮುಂದಾಗಿರುವ ಪದಗ್ರಹಣವನ್ನು ನೆರವೇರಿಸಿರುವಂತಹ ಚಂಪೈರಿಗೆ ಕಾಡ್ತಾ ಇದೆ. ಶಾಸಕಾಂಗ ಪಕ್ಷದ ನಾಯಕ ಸಿಎಂ ಚಂಪೈ ಕುರ್ಚಿಯ ಭವಿಷ್ಯ ಇವತ್ತು ನಿಕ್ಕಿಯಾಗಲಿದೆ ಜಾರ್ಖಂಡ್ನ ವಿಧಾನಸಭೆಯಲ್ಲಿ. ಇಂದು ನಾಳೆ ಎರಡು ದಿನಗಳ ವಿಧಾನಸಭೆ ವಿಶೇಷ ಅಧಿವೇಶನವನ್ನ ಜಾರ್ಖಂಡ್ನ ವಿಧಾನಸಭೆ ಕರೆದಿರುವಂಥದ್ದು. ಬೆಳಗ್ಗೆ ಹತ್ತು ಗಂಟೆಗೆ ಅಂದ್ರೆ ಇವತ್ತು ಸರಿಯಾಗಿ ಮೈತ್ರಿ ಸರ್ಕಾರದಿಂದ ವಿಶ್ವಾಸ ಮತಯಾಚನೆ ನಡೆಯಲಿದೆ. hemant soren ಬಂಧನದ ಬಳಿಕ ರಾಜಕೀಯ ಬಿಕ್ಕಟ್ಟು ಈಗ ಜಾರ್ಖಂಡ್ನಲ್ಲಿ ಕಂಡು ಬಂದಿದೆ. hemant soren ಅಕ್ರಮ ಹಣ ವರ್ಗಾವಣೆ ಪ್ರಕರಣದಲ್ಲಿ ಬಂಧನಕ್ಕೆ ಒಳಗಾದ್ರು. ಯಾವಾಗ ಅವರಿಗೆ ಇಡಿ ಅಧಿಕಾರಿಗಳು ಬಂಧಿಸಲಿದ್ದಾರೆ ಅನ್ನುವಂಥ ಮಾಹಿತಿ ಸಿಕ್ತೋ ತಕ್ಷಣಕ್ಕೆ ಅವರು ರಾಜೀನಾಮೆಯನ್ನು ಕೊಟ್ಟು ತಮ್ಮ ಸಿಎಂ ಸ್ಥಾನವನ್ನ ತ್ಯಜಿಸ್ತಾರೆ. ತದನಂತರ ಜೆಎಂಎಂನ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಅವರ ಮೈತ್ರಿ ಪಕ್ಷಗಳ ಎಲ್ಲರ ಒಮ್ಮತದಂತೆ ಚಂಪೈ ಸೊರೇನ್ ಅವರನ್ನ ಮುಂದಿನ ಮುಖ್ಯಮಂತ್ರಿಯಾಗಿ ಶಾಸಕಾಂಗ ಪಕ್ಷದ ನಾಯಕರಾಗಿ ಆಯ್ಕೆ ಮಾಡಲಾಗುತ್ತೆ. ಇನ್ನು ವಿಶ್ವಾಸ ಮತಯಾಚನೆಗೆ ಇವತ್ತು ದಿನಾಂಕ ನಿಗದಿಯಾಗಿದೆ. ಇವತ್ತಿನ ಜಾರ್ಖಂಡ್ನ ವಿಧಾನಸಭೆಯಲ್ಲಿ ವಿಶ್ವಾಸ ಮತಯಾಚನೆಯನ್ನು ಮಾಡಬೇಕಾಗಿದೆ. ಒಟ್ಟಾರೆ ಎಂಬತ್ತೊಂದು ವಿಧಾನಸಭೆ ಸ್ಥಾನಗಳ ಬಲಾಬಲ ಹೊಂದಿರುವಂತಹ ಜಾರ್ಖಂಡ್ ವಿಧಾನಸಭೆಯಲ್ಲಿ ನಲವತ್ತೊಂದಕ್ಕೂ ಹೆಚ್ಚು ಶಾಸಕರ ವಿಶ್ವಾಸ ಮತಯಾಚನೆ ಇವತ್ತು ಆದರೆ ಮಾತ್ರ ಚಂಪೈರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಈ ನಿಟ್ಟಿನಲ್ಲಿ ಚಂಪೈಗೆ ಈಗ ವಿಶ್ವಾಸ ಮತಯಾಚನೆಯ ಅಗ್ನಿ ಪರೀಕ್ಷೆ ಮುಂದುವರೆದಿದೆ. ಈಗಾಗಲೇ ಶಾಸಕರನ್ನ ಹಿಡಿದಿಟ್ಟುಕೊಳ್ಳುವಂತಹ ಪ್ರಯತ್ನ ಕೂಡ ನಡೆದಿದೆ. ಜೆಎಂಎಂ ಶಾಸಕರನ್ನ ಈಗಾಗಲೇ ಚಂಪೈ ಸೊರೇನ್ ಅವರು ಹಿಡಿದಿಟ್ಟುಕೊಳ್ಳುವಂತಹ ಪ್ರಯತ್ನ ಕೂಡ ಮಾಡಿದ್ದಾರೆ. ಇಂದು ವಿಧಾನಸಭೆಯಲ್ಲಿ ವಿಶ್ವಾಸ ಮತಯಾಚನೆ ಆಗಲಿದೆ. ಜಾರ್ಖಂಡ ಮುಕ್ತಿ ಮೋರ್ಚಾಕ್ಕೆ ಆಪರೇಷನ್ ಕಮಲದ ಭೀತಿ.
ಅಷ್ಟು ಸುಲಭವಾಗಿಲ್ಲ ಚಂಪೈ ಸೊರೇನ್ ಅವರಿಗೆ ವಿಶ್ವಾಸ ಮತಯಾಚನೆಯ ಅಗ್ನಿ ಪರೀಕ್ಷೆಯನ್ನ ಎದುರಿಸೋದು. ಕಮಲ ಭೀತಿಯಿಂದ ಮೂರು ದಿನಗಳಿಂದ ಈಗಾಗಲೇ ರೆಸಾರ್ಟ್ ರಾಜಕಾರಣ ಕೂಡ ಜಾರ್ಖಂಡ್ ಅಲ್ಲಿ ಕಂಡು ಬಂದಿದೆ. ಹೈದರಾಬಾದ್ನಲ್ಲಿ ಹೈದರಾಬಾದ್ನ ರೆಸಾರ್ಟ್ ಒಂದರಲ್ಲಿ ಶಾಸಕರನ್ನ ಕೂಡಿ ಹಾಕಲಾಗಿತ್ತು. ಇದೀಗ ಹೈದರಾಬಾದ್ನಿಂದ ರಾಂಚಿಗೆ ಶಾಸಕರನ್ನ ಕರೆತರಲಾಗಿದೆ. ಶಾಸಕರು ವಾಪಸ್ ಆಗ್ತಾ ಇದ್ದಾರೆ. ನೂತನ ಸಿಎಂ ಚಂಪಾಯಿ ಸೊರೇನ್ ಮಹತ್ವದ ಮಾತುಕತೆಯನ್ನು ಕೂಡ ನಡೆಸ್ತಾ ಇದ್ದಾರೆ ಶಾಸಕರೊಟ್ಟಿಗೆ. ಇವತ್ತು ವಿಶ್ವಾಸ ಮತಯಾಚನೆಯಲ್ಲಿ ಅವರಿಗೆ ಮತ ಕೊಡುವಂತೆ ಎಲ್ಲರಿಗೂ ಕೂಡ ಸೂಚನೆಯನ್ನು ಕೊಟ್ಟಿದ್ದಾರೆ. ಸರ್ಕಿಟ್ ಹೌಸ್ನಲ್ಲಿ ಮೈತ್ರಿ ನಾಯಕರ ಜೊತೆ ಸಭೆಯನ್ನು ನಡೆಸಿದ್ದಾರೆ. ಸದ್ಯ ಬಿಗಿ ಭದ್ರತೆಯಲ್ಲಿ ಆಡಳಿತಾರೂಢ ಪಕ್ಷದ ಶಾಸಕರು ಇರುವಂಥದ್ದು. ತಡರಾತ್ರಿ ಈ ಎಲ್ಲ ಬೆಳವಣಿಗೆಗಳು ಕೂಡ ನಡೆದಿರುವಂಥದ್ದು. ಜಾರ್ಖಂಡ್ ಮುಕ್ತಿ ಮೋರ್ಚಾಗೆ ಆಪರೇಷನ್ ಕಮಲದ ಭೀತಿ ಕಾಡ್ತಾ ಇದೆ. ಈ ನಿಟ್ಟಿನಲ್ಲಿ ಆಪರೇಷನ್ ಕಮಲದಿಂದ ಪಾರಾಗೋದಕ್ಕೆ ಶಾಸಕರನ್ನ ಹಿಡಿದಿಟ್ಟುಕೊಳ್ಳುವಂತ ಪ್ರಯತ್ನ ಕೂಡ ಈಗಾಗಲೇ ನೂತನವಾಗಿ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿರುವಂತ ಚಂಪೈ ಸೊರೇನ್ ಅವರು ಶಾಸಕರ ಜೊತೆ ಸಮಾಲೋಚನೆ ಕೂಡ ನಡೆಸಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಎಂಬತ್ತೊಂದು ಸ್ಥಾನಗಳ ಪೈಕಿ ಕಾಂಗ್ರೆಸ್ ಹದಿನಾರು, ಜೆಎಂಎಂ ಇಪ್ಪತ್ತೊಂಬತ್ತು, ಬಿಜೆಪಿ ಇಪ್ಪತ್ನಾಲ್ಕು, ಎಜೆಎಸ್ಯು ಎರಡು, ಸಿಪಿಐಎಂ ಒಂದು, ಪಕ್ಷೇತರ ಒಂದು, ಜೆವಿಎಂ ಮೂರು, ಎನ್ಸಿಪಿ ಒಂದು, ಆರ್ ಜೆ ಡಿ ಒಂದು, ಹೀಗೆ ಎಂಬತ್ತು ಒಂದು ವಿಧಾನಸಭಾ ಚುನಾವಣೆಗಳ ಪೈಕಿ ಮೈತ್ರಿಕೂಟದಿಂದ ಸರ್ಕಾರ ರಚನೆಗೆ ಅವಕಾಶ ಸಿಕ್ಕಿತ್ತು. ಈಗ ಕೇವಲ ಸರ್ಕಾರ ರಚನೆಗೆ ಬಿಜೆಪಿಗೂ ಕೂಡ ಒಂಬತ್ತು ಸ್ಥಾನಗಳು ಮಾತ್ರ ಕಡಿಮೆ ಇದೆ. ಎಂಬತ್ತೊಂದು ಸ್ಥಾನ ಇರುವಂತಹ ಜಾರ್ಖಂಡ್ನ ವಿಧಾನಸಭೆಗೆ ನಲವತ್ತೊಂದು ಶಾಸಕರ ವಿಶ್ವಾಸ ಮತಯಾಚನೆ ಆಗಬೇಕಾಗಿದೆ. ನಲವತ್ತೊಂದು ಸ್ಥಾನಗಳ ಸಂಖ್ಯಾ ಬಲ ಬೇಕಾಗಿರುವಂಥದ್ದು. ಈ ನಿಟ್ಟಿನಲ್ಲಿ ಈಗಾಗಲೇ ಕಾಂಗ್ರೆಸ್ನ ಹದಿನಾರು, ಜೆಎಂಎಂನ ಇಪ್ಪತ್ತೊಂಬತ್ತು ಶಾಸಕರು ಜೆಎಂಎಂ ಪಕ್ಷದ ಹಿಡಿತದಲ್ಲಿದ್ದಾರೆ. ಎನ್ ಡಿ ಎ ಮಿತ್ರ ಪಕ್ಷಗಳು ಒಟ್ಟು ಮೂವತ್ತೆರಡು ಸ್ಥಾನಗಳನ್ನು ಒಳಗೊಂಡಿರುವಂಥದ್ದು. ಕೇವಲ ಒಂಬತ್ತು ಸ್ಥಾನಗಳ ಕೊರತೆ ಈಗ ಬಿಜೆಪಿಗಿದೆ. ಈ ನಿಟ್ಟಿನಲ್ಲಿ ಕೆಲವೊಂದಷ್ಟು ಪಕ್ಷೇತರರಾಗಿ ಗೆದ್ದಿರುವಂತಹ ಶಾಸಕರನ್ನು ಕೂಡ ಈಗಾಗಲೇ ಬಿಜೆಪಿ ತಮ್ಮ ಹಿಡಿತಕ್ಕೆ ತೆಗೆದುಕೊಳ್ಳುವಂತಹ ಪ್ರಯತ್ನ ನಡೆಸ್ತಾ ಇದೆ. ಇನ್ನು ಯಾರು ಕೂಡ ಜೆಎಂಎಂನ ಶಾಸಕರಾಗಿರ್ಲಿ, ಕಾಂಗ್ರೆಸ್ನ ಶಾಸಕರಾಗಿರ್ಲಿ, ಆಪರೇಷನ್ ಕಮಲಕ್ಕೆ ಒಳಗಾಗದಂತೆ ಎಚ್ಚರಿಕೆಯನ್ನು ವಹಿಸಿ ಕಳೆದ ಮೂರು ದಿನಗಳಿಂದಲೂ ಕೂಡ ಎಲ್ಲರನ್ನ ಹೈದರಾಬಾದ್ನ ರೆಸಾರ್ಟ್ ಒಂದರಲ್ಲಿ ಕೂಡಿ ಹಾಕಲಾಗಿತ್ತು. ಇದೀಗ ಅವರೆಲ್ಲರನ್ನ ಕೂಡ ತಡರಾತ್ರಿ ಜಾರ್ಖಂಡ್ಗೆ ಕರೆತರಲಾಗಿದೆ. ಜಾರ್ಖಂಡ್ ಅಲ್ಲಿ ಕಳೆದ ರಾತ್ರಿ ಆ ಎಲ್ಲ ಶಾಸಕರೊಟ್ಟಿಗೆ ಕೂಡ ಸಮಾಲೋಚನೆಯನ್ನ ನಡೆಸಲಾಗಿದೆ.